ವಿಶ್ವಗುರು ಜಗಜ್ಯೋತಿ ಬಸವಣ್ಣನವರ ಎಂಟುನೂರ ತೊಂಬತ್ತೆರಡನೇ ಜಯಂತಿ. ಅವರ ಜಯಂತಿಯಂದು ಅವರ ಆದರ್ಶ ತತ್ವಗಳು ಉಸಿರಾಡಬೇಕು. ಸರ್ವಧರ್ಮ ಸುಧಾರಣೆಯ ಮಂತ್ರಗಳು ಈಗ ಮಾತಾಡಬೇಕು. ಅವರ ವಚನ ಸಾಹಿತ್ಯದ ಸಾಲುಗಳು ಎಲ್ಲರಿಗೂ ದಾರಿದೀಪವಾಗಬೇಕು. ಆದ್ರೀಗ ಬಸವಣ್ಣನವರ ಜಯಂತಿಗೆ ಅರ್ಥವೇ ಇಲ್ಲದಂತಾಗಿದ್ದು ಡಾಂಬಿಕತ್ವದ ಸ್ವರೂಪ ಪಡೆದಿದೆ. ರಾಜಕಾರಣಿಗಳು ತಮ್ಮ ವೋಟ್ ಬ್ಯಾಂಕ್ಗಾಗಿ ಪ್ರಚಾರಕ್ಕಾಗಿ ಬಸವಣ್ಣನವರ ಹೆಸರು ಬಳಸಿಕೊಳ್ತಿದ್ದಾರೆ. ಇದು ಬಸವಣ್ಣನವರ ಅನುಯಾಯಿಗಳ ಆಕ್ರೋಶಕ್ಕೆ ಕಾರಣವಾಗಿದೆ. ಅದರಲ್ಲೂ ವೈಜ್ಞಾನಿಕ ಚಿಂತಕರಾದ hulikal nataraj ತೀವ್ರ ಆಕ್ರೋಶ ಹೊರಹಾಕಿದ್ದಾರೆ.
ನಮಸ್ಕಾರ ಸ್ನೇಹಿತರೆ, ಇವತ್ತು basava jayanti. Basava jayantiಯನ್ನು ಹೇಗೆ ಆಚರಿಸ್ತಾ ಇದ್ದೀವಿ ನಾವು ಇವಾಗ? ಒಂದು ಮೂರ್ತಿ ಪೂಜೆ, ಬಸವಣ್ಣನ ಪೂ ಮೂರ್ತಿ ಇಟ್ಟು ಹಣ್ಣು ಕಾಯಿ ಪೂಜೆ ಮಾಡಿ ಒಂದಿಷ್ಟು ವಚನ ಹೇಳ್ಬಿಟ್ಟು ಅಲ್ಲೇ ವೇದಿಕೆಗಳನ್ನ ಹಂಚ್ಕೊಂಡ್ಬಿಟ್ಟು basava jayanti ಆಚರಿಸ್ತಾ ಇದ್ದೀವಿ. ನಿಜವಾಗ್ಲೂ ಇದು basava jayantiಯ ಆಚರಣೆ ಅಲ್ಲ. ಮಾನವತಾವಾದಿ ಅಣ್ಣ basavanna ಹೇಳಿದ ಸಾವಿರಾರು ವಚನಗಳನ್ನು ಮೈಗೂಡಿಸ್ಕೊಳ್ಳೋದ್ರಿಂದ ಏನು ಪ್ರಯೋಜನ ಇಲ್ಲ. ಆದರೆ ಅಣ್ಣ basavanna ಹೇಳಿದ ಒಂದೇ ಒಂದು ವಚನ ಸಾಕು ಈ ಜಗತ್ತಿನ ಪರಿವರ್ತನೆಗೆ. ಆವಾಗ ಹೇಳಿದ್ರು ಹನ್ನೆರಡನೇ ಶತಮಾನದಲ್ಲಿ, ಕಳಬೇಡ ಕುಲಬೇಡ ಹುಸಿಯ ನುಡಿಯಲು ಬೇಡ ಮುನಿಯ ಬೇಡ ತನ್ನ ಬಣ್ಣಿಸಬೇಡ ಇದಿರ ಹಳಿಯಲು ಬೇಡ ಇದೇ ಅಂತರಂಗ ಶುದ್ಧಿ ಇದೇ ಬಹಿರಂಗ ಶುದ್ಧಿ ಅಂತ ಹೇಳಿದ್ರಲ್ಲ. ಆದರೆ ಬಯಾಟ್ ಮಾಡಿದ್ವಿ, ನಡ್ಕೊಂಡ್ವಲ್ಲ ಅವಾಗೆ. ಆ ನಡ್ಕೊಳ್ಳೋ ದಾರಿ ತಪ್ಪಿದ್ಕೇನೆ ಹದಿನೆಂಟನೇ ಶತಮಾನದಲ್ಲಿ I P C ಸೆಕ್ಷನ್ಗಳು ಬಂತು. ಐನೂರ ಹನ್ನೊಂದು ಸೆಕ್ಷನ್ನು, ಇಪ್ಪತ್ತ್ಮೂರು ಚಾಪ್ಟ್ರು, ಈಗ ಬಿ ಎನ್ ಎಸ್ ಅಂತ ಪರಿವರ್ತನೆ. ಹಾಗಾದ್ರೆ ಬಸವಣ್ಣನ ಚಿಂತನೆಗಳು ಗಾಳಿಗೆ ತೂರಿ ಸ್ವಾರ್ಥವನ್ನ, ಮೌಢ್ಯತೆಯ ಪರಮಾವಧಿಯನ್ನು ಹೆಚ್ಚು ಬಿತ್ತರ ಮಾಡ್ತಾ ಇದೀವಲ್ಲ, ಬೇಕಾ ಡಾಂಬಿಕತನದ basava jayanti? ಸ್ನೇಹಿತರೆ, ಹೇಳುವವರಿಗೇನು ಕೊರತೆ ಇಲ್ಲ, ಕೇಳುವವರು ಕೂಡ ಕೊರತೆ ಇಲ್ಲ, ನಡೆದಂತೆ ನುಡಿದಂತೆ ನಡೆಯುವವರು ಇಲ್ಲಿ ಬೇಕಾಗಿದ್ದಾರೆ. ಅವತ್ತು basavanna ಹೇಳಿದ್ದು ಅದೇನೆ, ಬುದ್ಧ, ಅಂಬೇಡ್ಕರ್, ಕುವೆಂಪು ಎಲ್ಲರೂ ಹೇಳಿದ್ದು ಅದೇನೆ. ಆದರೆ ಮೈಗೂಡಿಸ್ಕೊಂಡವರಿಲ್ಲ. ಬನ್ನಿ, ಆದರ್ಶಗಳನ್ನು ಮೈಗೂಡಿಸ್ಕೊಳ್ಳೋಣ, ಮೌಢ್ಯತೆಯನ್ನ ಹೊರ ಹಾಕೋಣ. ಇನ್ನು ಎಷ್ಟು ಜನ ಈ ರೀತಿ ಹೇಳ್ತಾ ಹೇಳ್ತಲೇ ಹೋಗ್ತಾ ಇದ್ದಾರೆ, ಹೋಗ್ತಾ ಇದ್ದೀವಿ. ಬದಲಾವಣೆ ಯಾವಾಗ, ಪರಿವರ್ತನೆ ಯಾವಾಗ, ಇನ್ನು ಎಷ್ಟು ಜನ ಬೇಕು ನಮಗೆ? ಬನ್ನಿ, ಎಲ್ಲವನ್ನ ಬದಿಗೊತ್ತಿ ವೈಚಾರಿಕತೆ, ವೈಜ್ಞಾನಿಕತೆಯ ಆದರ್ಶಗಳನ್ನು ಮೈಗೂಡಿಸಿಕೊಂಡು ನಮ್ಮ basavanna, ಬುದ್ಧ, ಅಂಬೇಡ್ಕರ್ ಅವರ ಆದರ್ಶಗಳನ್ನ ಮೈಗೂಡಿಸಿಕೊಂಡು ಬಾಳೋಣ, ಪ್ರೀತಿಸೋಣ. ಮನುಷ್ಯ ಮನುಷ್ಯನನ್ನು ಪ್ರೀತಿಸುವ ಧರ್ಮಕ್ಕೆ ಜಯವಾಗಲಿ. ನಮಸ್ಕಾರ. ಜೈ basavanna.
ನಿಜ, ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ತಮ್ಮ ಆದರ್ಶ ತತ್ವಗಳಿಂದಲೇ ವಿಶ್ವಕ್ಕೆ ಗುರು ಎನಿಸಿಕೊಂಡವರು. ಅಂತಹವರ ಜೀವನ ನಮಗೆಲ್ಲ ಮಾದರಿಯಾಗಬೇಕು. ಬಸವ, ಬುದ್ಧ, ಅಂಬೇಡ್ಕರ್ ಅವರ ಆದರ್ಶಗಳ ದಾರಿಯಲ್ಲಿ ಬಾಳಬೇಕು. ಮನುಷ್ಯ ಮನುಷ್ಯನನ್ನ ಪ್ರೀತಿಸಬೇಕು. ಆಗ ಮಾತ್ರ ಬದುಕು ಸಾರ್ಥಕವಾಗುತ್ತದೆ ಅನ್ನೋದು ಹುಲಿಕಲ್ ಆಶಯ.
ನನ್ನ ಕಟ್ಟ ಕಡೆಯ ಮನೆ basava jayanti ಎಸ್ನಲ್ಲಿ ಬಸವಣ್ಣನನ್ನು ಪೂಜಿಸಬೇಡಿ, ಬಸವಣ್ಣನ ಆದರ್ಶಗಳನ್ನು ಮೈಗೂಡಿಸ್ಕೊಳ್ಳಿ. ಜಗತ್ತು ಪರಿವರ್ತನೆ ಆಗತ್ತೆ. ಇಲ್ಲ, ನಮ್ಮ ನಿಮ್ಮ ಪರಿವರ್ತನೆ ಆಗತ್ತೆ. ಮಾನವತಾವಾದಕ್ಕೆ ಹೆಚ್ಚು ಬೆಲೆ ಬರುತ್ತೆ. ವಿಕೃತ ಮನಸ್ಸಿನಿಂದ ನಾವು ದೂರ ಆಗೋಣ. ನಮಸ್ಕಾರ.